ಅದಕ್ಕೆ ಅವರು ಸದ್ಯದಲ್ಲೇ ನನಗೆ ಫಸ್ಟ್ ವೀಕಲ್ಲೇ ಮೇಕೆದಾಟು ವಿಚಾರದಲ್ಲಿ ಅವರ ಇಂಟರ್ನಲ್ ಕನ್ಸಲ್ಟೇಷನ್ ಮಾಡಿಬಿಟ್ಟು ನಮಗೆ ಕೆಲವು ವಿಚಾರಗಳನ್ನು ತಿಳಿಸ್ತೇವೆ, ದಿನಾಂಕವನ್ನು ಕೂಡ ಕೊಡ್ತೇವೆ ಅಂಥೇಳಿ ಅವರು ಹೇಳಿದ್ದಾರೆ. ಎರಡನೇ ವಿಚಾರ, ನಾವು ಕೆಲವು ಅನೇಕ ಸ್ಕೀಮ್ಸ್, ಹೊಸ ಯೋಜನೆಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇವೆ. ಒಂದು ಸೋಂತಿ ಲಿಫ್ಟ್ ಇರಿಗೇಷನ್ ಸ್ಕೀಮು ಗುಲ್ಬರ್ಗ ಮತ್ತು ಯಾದಗಿರಿಗೆ ಅನುಕೂಲ ಆಗುವಂಥದ್ದು, ಹದಿನಾರು ಸಾವಿರ ಎಕರೆ ಫ್ರೆಶ್ಶಾಗಿ ಇರಿಗೇಷನ್ ಆಗುವಂಥದ್ದು, ಹೆಕ್ಟೇರ್. ಹದಿನಾರು ಸಾವಿರ ಹೆಕ್ಟೇರು ಫ್ರೆಶ್ಶಾಗಿ ಇರಿಗೇಷನ್ ಏರಿಯಾ ಆಗೋಂಥದ್ದು, ಸುಮಾರು ಎಂಟುನೂರ ನಾಲ್ಕು ಕೋಟಿ ರೂಪಾಯಿಂದ ಒಂದು ಯೋಜನೆ ಸಲ್ಲಿಸಿದ್ದೀವಿ. ಇನ್ನೊಂದು ಇ ಆರ್ ಎಮ್ ಅಲ್ಲಿ ಇಂಡಿ ಬ್ರಾಂಚ್ ಕೆನಾಲ್ಗೆ ಅರವತ್ತ್ನಾಲ್ಕರಿಂದ ನೂರ ಎಪ್ಪತ್ತೆರಡು ಕಿಲೋಮೀಟ್ರ್ ನೆಟ್ವರ್ಕು ಯು ಕೆ ಪಿದು, ಅದು ಬಿಜಾಪುರ ಸಂಬಂಧಪಟ್ಟಂಥದ್ದು, ಹದಿನಾರು ಸಾವಿರ hectare stabilisation of suffering ಅಚ್ಚುಕಟ್ಟು ಅಂಥೇಳಿ ಅದು ಒಂದು ಎರಡು ಸಾವಿರದ ಆರುನೂರ ಅರವತ್ತಾರು ಕೋಟಿ ರೂಪಾಯಿಗೆ ಅದೊಂದು ಪ್ರಾಜೆಕ್ಟ್ನ ಸಲ್ಲಿಸಿದ್ದೇವೆ. ಇನ್ನೊಂದು ಧಾರವಾಡಕ್ಕೆ ಅನುಕೂಲ ಆಗುವಂಥದ್ದು, ಅಲ್ಲಿ ತಮಗೆಲ್ಲ ಗೊತ್ತಿದೆ ಬೆಣ್ಣೆಹಳ್ಳ ಅಂತ ಒಂದಿದೆ, ಅದು ಕೂಡ ಹಿಂದೆ ನಾನು ಪ್ರಹ್ಲಾದ್ ಜೋಶಿ ಅವರೆಲ್ಲ ಚರ್ಚೆ ಮಾಡಿದ್ದು. ಅದು ಕೂಡ flood control and flood management ಅಂಥೇಳಿ ಅದು ಬೆಣ್ಣೆಹಳ್ಳ ಬೆಣ್ಣೆಹಳ್ಳ ಇಂದ ಭಾಳ ಲಾಸ್ ಆಗ್ತಾಯಿತ್ತು. ಅದಕ್ಕೊಂದು ಸಾವಿರದ ಆರುನೂರ ಹತ್ತು ಕೋಟಿ ರೂಪಾಯಿದು ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ದೇವೆ. ಇನ್ನೊಂದು E R M of balance length Malaprabha canal system phase three, ಅದು ಧಾರವಾಡಗೆ, ಬೆಳಗಾಂಗೆ, ಬಾಗಲಕೋಟೆಗೆ, ಗದಗ್ಗೆ, ಅಲ್ಲೂ ಕೂಡ ಸುಮಾರು ನಲವತ್ತ್ನಾಲ್ಕು ಸಾವಿರ ಹೆಕ್ಟೇರು, ಐನೂರು ನಾನ್ನೂರ ಐವತ್ತೇಳು ಹೆಕ್ಟೇರು ಅನುಕೂಲ ಆಗುವಂಥದ್ದು, ಮೂರು ಸಾವಿರ ಕೋಟಿ ರೂಪಾಯಿ ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ದೇವೆ. ಇನ್ನೊಂದು E R M Ghataprabha right bank ಕ್ಯಾನಲ್ಗೆ ಚಿಕ್ಕೋಡಿ branch ಕ್ಯಾನಲ್ನಿಂದ ಅದು ಬೆಳಗಾವಿ ಬಾಗಲಕೋಟೆಗೆ ಹೆಚ್ಚ ಅನುಕೂಲ ಆಗ್ತದೆ. ಅದು ಇಪ್ಪತ್ತೈದು ಸಾವಿರ ಎಕರೆಗೆ ಹೆಕ್ಟೇರ್ಗೆ ಅನುಕೂಲ ಆಗೋಂಥದ್ದು, ಸಾವಿರದ ಐನೂರ ತೊಂಬತ್ತಾರು ಕೋಟಿ ರೂಪಾಯಿದು ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ದೇವೆ. ಇನ್ನೊಂದು ಬ್ಯಾಲ ತುಂಗಭದ್ರಾ ಲೆಫ್ಟ್ ಬ್ಯಾಂಕ್ ಕ್ಯಾನಲ್ಗೆ ಕೊಪ್ಪಳ ಮತ್ತು ರಾಯಚೂರಿಗೆ ಅನುಕೂಲ ಆಗೋಂಥದ್ದು, ತೊಂಬತ್ತಾರು ಸಾವಿರದ ನಾನ್ನೂರು ಎಕರೆ ಹೆಕ್ಟೇರು, ಸಾವಿರದ ನಾನ್ನೂರ ನಲವತ್ತ್ನಾಲ್ಕು ಕೋಟಿ ರೂಪಾಯಿ. ಒಟ್ಟು ಹದಿನಾರು ಸಾವಿರ ಹದಿನಾರು ಸಾವಿರ fresh irrigation area hectare area ಅದಕ್ಕೆ ಅನುಕೂಲ ಆಗಲಿಕ್ಕೆ ನಾವು ಈಗ ಪ್ರಸ್ತಾವನೆ ಕೊಟ್ಟಿದ್ದೇವೆ. ಒಟ್ಟು ಹನ್ನೊಂದು ಸಾವಿರದ ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿ ಅಷ್ಟು ಒಂದು ಪ್ರಾಜೆಕ್ಟ್ನ ಸಲ್ಲಿಸಿದ್ದೇವೆ. ಈ ಪ್ರಾಜೆಕ್ಟ್ ಏನು ನಾವು ಸಲ್ಲಿಸಿದ್ದೀವಿ, ಇದು ಅವರ ಗೈಡ್ಲೈನ್ಸಲ್ಲಿ ಬರೋಂಥ ಒಂದು ಕಾರ್ಯಕ್ರಮ, ಹೊಸ್ತೇನಲ್ಲ. ಈಗ ಬೇರೆ ಬೇರೆ ರಾಜ್ಯಗಳಿಗೆ ಈ ಸ್ಕೀಮ್ಸ್ನಲ್ಲಿ ಅವರು ಕೊಡುವಂಥದ್ದು.